ಅವರು ಹಾಗೂ ಎಲ್ಲರೂ ಸೇರಿ ನಮ್ಮ ಜಿಲ್ಲೆಗೆ 26ನೇ ತಾರೀಕೆಂದು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ಪ್ರತಿ ಜಿಲ್ಲೆಗೆ ಅವರು ಫಸ್ಟ್ ಚಾಲನೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅವರು ಚಾಲನೆ ಕೊಟ್ಟ ಮೇಲೆ ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಜಿಲ್ಲೆಯ ಎಲ್ಲ ನಾಯಕರು ಸೇರಿಕೊಂಡು ನಾವೊಂದು ಚಾಲನೆ ಕೊಡೋ ಮುಖಾಂತರ ಮೊದಲು ಪ್ರಥಮದಲ್ಲಿ ಬೂತ್ಗಳನ್ನು ಗಟ್ಟಿ ಮಾಡಬೇಕು, ಬೂತ್ ಸಮಿತಿಗಳನ್ನು ರಚನೆ ಮಾಡಬೇಕು, ಬೂತ್ ಸಮಿತಿ ಜೊತೆಯೇ ಸದಸ್ಯತ್ವನೂ ಚಾಲನೆ ಕೊಡಬೇಕು, ಸದಸ್ಯತ್ವ ಮಾಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು. ಯಾಕಂದ್ರೆ ಈ ಬರುವಂಥ ಸ್ವಲ್ಪ ದಿನದಲ್ಲಿ ತಾಲೂಕು ಪಂಚಾಯತ್ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ನಾವು ಅದನ್ನು ಫೇಸ್ ಮಾಡಬೇಕಾಗ್ಯದ. ಅದಕ್ಕೆ ಅದು ಕಾರ್ಯಕರ್ತರ ಚುನಾವಣೆ ಇರೋದ್ರಿಂದ ನಾವು ಬೂತನ್ನು ಗಟ್ಟಿ ಮಾಡುವಂಥ ಕೆಲಸ ಇಡೀ ನಮ್ಮ ಕರ್ನಾಟಕದಲ್ಲಿ, ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ತಾವು ದಿನ TV ಮಾಧ್ಯಮದಲ್ಲಿ ನೋಡ್ತಿದ್ದೇವೆ. ಎಲ್ಲ ಕಡೆಯೂ ಸಹಿತ ನಮ್ಮ ನಾಯಕರು ಹೋಗಿ ಚಾಲನೆ ಕೊಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಾಕತ್ತಾರ. ಅದೇ ರೀತಿ ಪಕ್ಷಕ್ಕೆ ಏನು ನಮ್ಮ ಕಳೆದ ಚುನಾವಣೆಯಲ್ಲಿ ಹಿನ್ನಡೆ ಅಂದ್ಕೊಂಡಿದ್ವಿ, ಈಗ ನಮ್ಮ ಪಕ್ಷದ ಬಗ್ಗೆ ಈ ಕರ್ನಾಟಕದ ಜನತೆ ಒಲವು ತೋರ್ಸಾಕತ್ತಾರೆ. ಒಂದು ಒಳ್ಳೆಯ ಸರ್ಕಾರ ಬರಬೇಕು, ರೈತರ ಪರವಾಗಿರುವಂಥ ಸರ್ಕಾರ ಬರಬೇಕು, ಜನಸಾಮಾನ್ಯರ ಸರ್ಕಾರ ಬರ್ಬೇಕಂದ್ರೆ ಜನತಾದಳಕ್ಕೆ ನಾವು ಅವಕಾಶ ಕೊಡ್ಬೇಕನ್ನೋಂಥ ನಾಡಿ ಮಿಡಿತವನ್ನು ಜನರು ವ್ಯಕ್ತಪಡಿಸ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಗೆ ಮತ್ತೊಂದು ಏನು ಶಕ್ತಿ ಅಂದ್ರೆ, ನಾವು NDAದಲ್ಲಿ ಹೋದಾಗ, ನಾವು NDA ಹೋದ ತಕ್ಷಣ ಕೆಲವು ಜನ ಏನೋ ಹಿಂದುತ್ವ ಅದು ಇದು ಅಂದ್ರೆ, ಆದ್ರೆ ನಾವೇನು ಸ್ಪಷ್ಟಪಡಿಸಿದ್ವಿ, ನಮ್ಮ ಸಿದ್ಧಾಂತಗಳನ್ನು ಇಟ್ಕೊಂಡು ನಾವು NDAದಲ್ಲಿ, ಯಾಕಂದರೆ NDAದಲ್ಲಿ ಸಾಕಷ್ಟು ಜನ ಇವತ್ತು ಮಮತಾ ಬ್ಯಾನರ್ಜಿ ಇರ್ಬೋದು, ಚಂದ್ರಬಾಬು ನಾಯ್ಡು ಎಲ್ಲರೂ NDAದಲ್ಲಿ ಇದ್ದವರೇ. ಈಗ ನಾವಾದರೂ ಸಹಿತ ನಮ್ಮ ಪಕ್ಷದ ಸಿದ್ಧಾಂತವನ್ನು ಇಟ್ಕೊಂಡು NDA ಜೊತೆ ಮೈತ್ರಿ ಮಾಡ್ಕೊಂಡು ಚುನಾವಣೆ ಫೇಸ್ ಮಾಡಿದ್ವಿ. ಕಳೆದ MP ಚುನಾವಣೆಯೊಳಗೆ ಜನರ ಆದೇಶ ತಾವು ನೋಡಿದಿರಿ, ಜನ ಆದೇಶ ಏನಾಯ್ತು ಅನ್ನೋಂಥದ್ದು ಒಂದು ಒಳ್ಳೆಯ ಜನರ ಅಭಿಪ್ರಾಯ ಕರ್ನಾಟಕ ಜನತೆ ಅದನ್ನು ಒಪ್ಕೊಂಡ್ರತ್ ನಮ್ಮ ಭಾವನೆ. ಅದಕ್ಕೆ ಬರುವಂಥ ಚುನಾವಣೆ ಒಳಗೆ ಈಗ ಇವತ್ತಿನ ಸರ್ಕಾರದ ಪರಿಸ್ಥಿತಿ ತಮ್ಗೆ ಗುರ್ತದ, 5 ಗ್ಯಾರಂಟಿ ಸಂಬಂಧ ಯಾವ ಪರಿಸ್ಥಿತಿಗೆ ಬಂದು ನಿಂತೈತನ್ನಂಥದ್ದು. ಅದಕ್ಕೆ ಬರುವಂಥ ದಿನಮಾನದಾಗ ಜನರಿಗೆ ನಮ್ಮ ಪಕ್ಷದ ಬಗ್ಗೆ ಒಂದು ದೊಡ್ಡ ಒಲವು ಐತಿ. ಅದೇ ರೀತಿ NDAದಲ್ಲಿ ಮೈತ್ರಿಕೂಟದ ಇರೋದ್ರಿಂದ ಬರುವಂಥ ಸರ್ಕಾರ ನಮ್ಮದೇ ಆಕೈತನ್ನೋಂಥ ಭರವಸೆನೂ ನಮ್ಗೈತಿ. ಆ ನಿಟ್ಟಿನಲ್ಲಿ ನಾವು ನಮ್ಮ ಪಕ್ಷವನ್ನು ಗಟ್ಟಿ ಮಾಡಬೇಕಾದಂಥದ್ದು ನಮ್ಮ ಕರ್ತವ್ಯ. ಅದಕ್ಕೆ ನಾವು ಗ್ರಾಮೀಣ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಹೋಗಿ ಮನೆ ಮನೆಗೆ ಹೋಗಿ ಸದಸ್ಯತ್ವನ ಚಾಲನೆ ಕೊಡೋ ಮುಖಾಂತರ ನಾವು ಮೆಂಬರ್ಶಿಪ್ಪು ಮಾಡ್ತೀವಿ, ಸಕ್ರಿಯ ಸದಸ್ಯರನ್ನೂ ಮಾಡ್ತೀವಿ, ಬೂತ್ ಸಮಿತಿನೂ ಮಾಡ್ತೀವಿ. ಬರುವಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಮ್ಗೆ ಅನುಕೂಲನೂ ಆಕೈತಿ. ಬರುವಂಥ ಅಸೆಂಬ್ಲಿ ಚುನಾವಣೆಗೂ ಅನುಕೂಲ ಆಕೈತೆ ಅನ್ನೋಂಥ ದೃಷ್ಟಿ ಇಟ್ಕೊಂಡು, ಯಾಕಂದ್ರೆ ಪಕ್ಷ ಗಟ್ಟಿದ್ದಾಗ ನಾವೆಲ್ಲರೂ ಗಟ್ಟಿ ಇರ್ತೀವಿ ಅನ್ನೋಂಥ ಭಾವನೆಯನ್ನು, ಯಾಕಂದರೆ ಸೆಂಟ್ರಲ್ಗೆ ಹೋದ್ಮ್ಯಾಗ ನಮ್ಮ ರಾಜ್ಯದ ನಾಯಕರು ಎಲ್ಲರೂ ಸೇರಿ ನೀವು ಸೆಂಟ್ರಲ್ಗೆ ಹೋದರೂ ಸಹಿತ ಶನಿವಾರ ಆಯ್ತವಾರ ಬರುವಂಥದ್ದು, ಬೆಂಗಳೂರಲ್ಲಿ ಸಭೆಗಳ ಮುಖಾಂತರ ಪಕ್ಷ ಗಟ್ಟಿಗೊಳಿಸುವಂಥ ವಿಚಾರನಲ್ಲಿ ನಾವು ಎಲ್ಲ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು ಎಲ್ಲರೂ ಸೇರಿ ನಾವು ಹೊರಟಿದ್ದೀವಿ. ಅದಕ್ಕೆ 26ನೇ ತಾರೀಕಿನ ದಿನ ನಾನು ನಮ್ಮ ಎಲ್ಲ ಜಿಲ್ಲೆಯ ಪ್ರಮುಖ ಕಾರ್ಯಕರ್ತರಿಗೆ ಹಾಗೂ ಕಾರ್ಯಕರ್ತರಿಗೆ ಮನವಿಯನ್ನು ಮಾಡ್ತೀನಿ. ತಾವೆಲ್ಲರೂ 26ನೇ ತಾರೀಕು ಮುಂಜಾನೆ 11 ಗಂಟೆಗೆ ಬಸವಭವನದ ಕಲ್ಯಾಣ ಮಂಟಪದಲ್ಲಿ ನೀವೆಲ್ಲರೂ ಸಭೆಗೆ ಬಂದು ಶೋಭೆಯನ್ನು ತರಬೇಕು. ನೀವೆಲ್ಲರೂ ತಮ್ಮ ಕೆಲಸಗಳನ್ನು ಬದಿಗೊತ್ತಿ ಪಕ್ಷಕ್ಕೆ ಟೈಮ್ ಕೊಟ್ಟು ಬರ್ಬೇಕಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡು ತಮಗೂ ವಂದಿಸಿ ನಾನು.
ಸರ್, ಈಗ ನಗರ ಶಾಸಕರು ಟಿಪ್ಪು ಸುಲ್ತಾನ್ ಅವರ ಮೇಲೆ ಮಾತಾಡಿರ್ತಕ್ಕಂಥ ವಿಚಾರ ಕುರಿತಾಗಿ ಸಾಕಷ್ಟು ಮುಸ್ಲಿಂ ಸಮುದಾಯ ಬೇಸರಗೊಂಡಿದೆ. ಆ ನಿಟ್ಟಿನಲ್ಲಿ ಜೆಡಿಎಸ್ ಯಾವ ರೀತಿ ಟಿಪ್ಪು ಸುಲ್ತಾನನ್ನು ಸ್ವೀಕರಿಸುತ್ತೆ ಅಂತಕ್ಕಂಥ ಪ್ರಶ್ನೆಗಳು ಜೆಡಿಎಸ್ ಅಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಲ್ಲಿ ಈ ಪ್ರಶ್ನೆ ಮೂಡ್ತಾ ಇದೆ. ಅದಕ್ಕೆ ತಾವೇನು ಹೇಳ್ತೀರಾ?
ಸರ್, ಈಗ ನಾನು ಸ್ಪಷ್ಟಪಡಿಸಿದ್ದೇನೆ, ನಮ್ಮ ಪಕ್ಷದ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ನಾವು ಪಕ್ಷ ಸಂಘಟನೆ ಮಾಡ್ತೀವಿ. NDAದಲ್ಲಿ ನಾವು ಹೋಗಿದ್ದು ನಿಜ, ಆದ್ರೆ ನಮ್ಮ ಪಕ್ಷ ಸಿದ್ಧಾಂತ ಏನೈತೆ ಅದನ್ನು ನಾವು ಬಿಟ್ಟು ಕೊಡಂಗಿಲ್ಲ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ಯಾರ, ನಾವು ಹೇಳ್ತೀವಿ, ನಮ್ಮ ಕಾರ್ಯಕರ್ತರು ಹೇಳ್ತಾರೆ. ಅದು BJP matter ಅವ್ರು ಅವ್ರಿಗೆ ಬಿಟ್ಟಿದ್ದು. ನಗರ ಶಾಸಕರಿಗೆ ಉತ್ತರ ಕೊಡೋಷ್ಟು ದೊಡ್ಡವ್ರು ನಾವಲ್ಲ, ತಮಗೆ ಗುರ್ತದ. ಅವರು ರಾಷ್ಟ್ರೀಯ ನಾಯಕರಿದ್ದವರು, ಕೇಂದ್ರ ಮಂತ್ರಿ ಇದ್ದವರು, ಅದಕ್ಕೆ ಅವ್ರ ಬಗ್ಗೆ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದತ್ ನಮ್ಮ ಅಭಿಪ್ರಾಯ.
ಇವತ್ತು ಮೋಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಅವರದ್ದು ಪ್ರಕರಣ ಏನಾದ್ರು ಅವರು ಅರ್ಜಿ ಸಲ್ಲಿಸಿ ಅರ್ಜಿ ವಜಾ ಮಾಡಿ ರಾಜ್ಯಪಾಲರದ ಆದೇಶವನ್ನು ಎತ್ತಿಡಿದ್ರು, ಏನು ಹೇಳಿ?
ಸರ್, ಏನು ನ್ಯಾಯಯುತವಾಗಿ ಐತೆ ಅದನ್ನು ಹಿಡಿಲೇಬೇಕಲ್ಲ. ಈಗ ನ್ಯಾಯಾಧೀಶರು ಕೋರ್ಟ್ ಯಾರು ಪರವಾಗಿಲ್ಲಲ್ಲ. ಇವತ್ತು ನ್ಯಾಯಾಂಗಕ್ಕೆ ಯಾರು ಪ್ರಧಾನಮಂತ್ರಿ ಇದ್ದರೂ ತಲೆ ಬಾಗಬೇಕು, ಮುಖ್ಯಮಂತ್ರಿ ಇದ್ದರೂ ಬಾಗಬೇಕು, ಯಾರಿದ್ರು ನಾವು ಕೋರ್ಟಿಗೆ ತಲೆ ಬಾಗಬೇಕು. ಆ ಕೋರ್ಟ್ ಮ್ಯಾಗ ಕಮೆಂಟ್ಸ್ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಮತ್ತು ಅದು ನ್ಯಾಯಯುತವಾಗಿದ್ದಂಥದ್ದು, ಯಾಕಂದ್ರೆ ತಮಗೆಲ್ಲ ಗುರ್ತಿರುವಂಥದ್ದು ಸಾಕಷ್ಟು ದಾಖಲೆಗಳದಾವು. ಆ ದಾಖಲೆಗಳು ಬಹಿರಂಗಗೊಂಡವು, ಅದಕ್ಕೆ ಎತ್ತಿ ಹಿಡ್ದೈತಂತ ನಮ್ಮ ಭಾವನೆ.
ಬೇಡ, ಅದೇ ವಿಚಾರ ಬೇಡ.
ಮಾತಾಡ್ರಿ ಅದನ್ನ
ಅಲ್ಲಲ್ರಿ ಅಣ್ಣ, ಅದೇ ವಿಚಾರ ಬೇಡ, ಮುಗಿಸ್ರಿ.
ಏನ್ರ ಮಾತಾಡ್ರಿ ಸ್ವಲ್ಪ.
ಬೇಡ ಬೇಡ
ಮಾತಾಡ್ರಿ ಸ್ವಲ್ಪ.
ಬೇಡ ಬೇಡ, ಅದೇ ವಿಚಾರ. ಅಪ್ಪುಗೌಡ್ರು ಮಾತಾಡಿದ್ರೆ ಸ್ವಲ್ಪ.
ಮಾತಾಡ್ತಾರೆ ಅವ್ರು, ಎರಡು ಮಾತು ಮಾತಾಡ್ರಿ. ಹಾಂ.
ಏ ಇಲ್ರಿ, ನಾ ಏನು ಇದೇ ಹೇಳೋದಲ್ಲ, ಹೇಳಿರಿ ಎಲ್ಲರೂ ಸಾಕು.
ಅದೇ ವಿಚಾರ.
ಹಾಂ.
ಅಂದ್ರೆ
ಅಲ್ಲ, ಇರ್ಲಿ ಅಣ್ಣ, ನಮ್ಗೇನ
ಇಲ್ಲ,
ಮೇಡಮ್ ಅವ್ರು ಹೇಳಿದಂತ
ಅಣ್ಣ ನೀವು ಮಾತಾಡಿ, ಅಣ್ಣ
ಬರ್ರಿ.
ನೀವೇ ನೀವೇ
ಬರ್ರಿ, ಮಾತಾಡ್ರಿ.
ನೀವು ಮಾತಾಡಿ.
ಏ ನೀವು ಯಾಕೆ ನಿಮ್ಮ ಒಬ್ರು ಇನ್ನೊಬ್ರು ಮಾತಾಡ್ಬೇಕು.
ಹಾಂ, ಮಾತಾಡ್ರಿ.
ಸ್ವಲ್ಪ ಮುಂದೆ ಸರಿ.
ಇಲ್ಲ.
ಸರ್.
ಮೊದಲನೇದಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೂ ನಮ್ಮ ಮಾಧ್ಯಮ ಪತ್ರಿಕಾ ವರ್ಗದವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ನಾಳೆ 26ನೇ ತಾರೀಕು ಗುರುವಾರ ದಿನದಂದು ನಮ್ಮ ರಾಜ್ಯದ ಯುವ ನಾಯಕ ಯಾರಾಗಿರ್ತಕ್ಕಂಥ ನಿಖಿಲ್ ಕುಮಾರಣ್ಣವರು ಕೂಡ ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ.
ನಿಖಿಲ್.
ಯಾಕಂತಂದರೆ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಚಾಲನೆ ಕೊಡುವುದ್ರ ಮುಖಾಂತರ ನಮ್ಮ ಪಕ್ಷಕ್ಕೆ ಒಂದು ಹೊಸ ಹುಮ್ಮಸ್ಸು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಆಲ್ರೆಡಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಜೆಡಿಎಸ್ ಅನ್ನೋದು ಬೇರು ತುಂಬಾ ಗಟ್ಟಿಯಾಗಿದೆ. 4 ಕ್ಷೇತ್ರದಲ್ಲಿ ಅಂತೂ ಇವಾಗ ಕಳೆದ ಚುನಾವಣೆಯಲ್ಲಿ ನೋಡಿದಿರಿ, 2018ರಲ್ಲಿ ಕೂಡ ನೋಡಿದಿರಿ, ಏನೋ ಒಂದು ಸ್ವಲ್ಪ ಅಲ್ಪದಲ್ಲಿ ಹಿನ್ನಡೆಯಾಗಿದೆ. ಆದ್ದರಿಂದ ಇವಾಗ ನಮ್ಮ ಸದಸ್ಯತ್ವ ಅಭಿಯಾನ ನೋಂದಣಿ ಅತಿ ಹೆಚ್ಚಿನದಂಥ ಮಾಡಿ.